ಒಂದು ಹೇಳಿಕೆ ಬಂತು, ಹಾವೇರಿಗೆ ಮಾನ್ಯ Yediyurappa ನವರು Basavaraj Bommai, ಅದೇ ರೀತಿ ಚಿಕ್ಕಮಗಳೂರಿಗೆ ಏನವ್ರ ಹೆಸರು ಶೋಭಾ ಕರಂದ್ಲಾಜೆಗೆ ಹಠ ಹಿಡಿದಿದ್ದಾರೆ. ನೀವೆಲ್ಲ ಟಿವಿಗೆಲ್ಲ ಓದಿದ್ದೀರಿ, ನೋಡಿದ್ದೀರಿ. ನಾನು Kantesh Yediyurappa ನವ್ರ ಮನೆಗೆ ಹೋಗಿದ್ವಿ. Yediyurappa ನವರೇ, ಕೇಂದ್ರದವರು ನಾನು ಚುನಾವಣೆ ನಿಲ್ಬೇಡ ಅಂತ ಹೇಳಿದಾಗ NarendraModi ಯವರು ಫೋನ್ ಮಾಡಿದ್ರು. ಅನೇಕ ಹಿರಿಯರು ನಮ್ಮ ಮನೆಗೆ ಬಂದು ಹೋದರು. ಅಲ್ಲಿ ಪ್ರಶ್ನೆಗಳು ಕೇಳಿದಂಥ ಸಂದರ್ಭದಲ್ಲಿ ಈಶ್ವರಪ್ಪನವ್ರಿಗೂ ಭವಿಷ್ಯ ಇದೆ, ಕಾಂತೇಶ್ಗೂ ಭವಿಷ್ಯ ಇದೆ, ಬೇರೆಯವ್ರ ಮಕ್ಕಳಿಗೆಲ್ಲ ಅವಕಾಶಗಳು ಕೊಟ್ಟಿದ್ದೀರಿ, Yediyurappa ನವ್ರ ಮಗ ಒಬ್ಬ ಎಂ ಪಿ ಇದ್ದಾನೆ, ಇನ್ನೊಬ್ಬನ ಎಮ್ ಎಲ್ ಎ ಟಿಕೆಟ್ ಕೊಡ್ತಾ ಇದ್ದೀರಿ, ಈಶ್ವರಪ್ಪನಿಗಿಂತ ಹಿರಿಯರಿಗೆ ಟಿಕೆಟ್ ಕೊಟ್ಟು ಕೊಟ್ಟಿದ್ದೀರಿ ವಯಸ್ಸಾಗಿರೋರಿಗೆ, ಈಶ್ವರಪ್ಪನಿಗೆ ಯಾಕೆ ಟಿಕೆಟ್ ಇಲ್ಲ, Kantesh ಯಾಕೆ ಟಿಕೆಟ್ ಇಲ್ಲ, ಇವೆಲ್ಲ ಪ್ರಶ್ನೆಗಳು ಕೇಳಿದಾಗ ಆ ಹಿರಿಯರುಗಳು ಹೇಳಿದ್ದಾರೆ, ನಾನು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಈಶ್ವರಪ್ಪನವ್ರಿಗೂ ಭವಿಷ್ಯ ಇದೆ, ಕಾಂತೇಶ್ಗೂ ಭವಿಷ್ಯ ಇದೆ, ನಮ್ಮ ಕಡೆಯಿಂದ ಆಗಿರೋಂಥ ಗೊಂದಲನ ನಾವು ತಿದ್ಕೋತೀವಿ, ಅವಕಾಶ ಮಾಡ್ತೀವಿ. Yediyurappa ನವ್ರ ಮನೆಗೆ ಹೋದ್ವಿ. Kantesh ಕೇಳ್ದ Yediyurappa ನವರಿಗೆ, ನೀವು ಹಿರಿಯರಿದ್ದೀರಿ, ಪಕ್ಷ ಕಟ್ಟಿದ್ದೀರಿ, ರಾಜ್ಯದ ನಾಯಕರಿದ್ದೀರಿ, ಕೇಂದ್ರ ನಾಯಕರಿದ್ದೀರಿ, ನೀವು ಒಪ್ಪಿಗೆ ಕೊಟ್ಟರೆ ಹಾವೇರಿನಲ್ಲಿ ಶಿವಕುಮಾರ್ ಉದಾಸಿ ನಿಲ್ಲಲ್ಲ ಅಂತ ಹೇಳಿದ್ದಾರೆ. ಹಾವೇರಿನಲ್ಲಿ ನಾನು ಕಾಲೇಜ್ ಮಾಡಿದ್ದೀನಿ, ಹಾಸ್ಟೆಲ್ ಇದೆ, ಮನೆ ಇದೆ, ಅನೇಕ ಸ್ನೇಹಿತರಿದ್ದಾರೆ, ಸಂಬಂಧ ಇದೆ, ಅಲ್ಲಿಯ ಎಲ್ಲ ಸಮಾಜದ ಮಠಾಧಿಕಾರಿಗಳಿದ್ದಾರೆ, ಅವ್ರು ನನ್ನ ಬಹಳ ಗೌರವದಿಂದ ನನಗೆ ಪ್ರೀತಿ ಮಾಡ್ತಾ ಇದ್ದಾರೆ, ನಾನು ಖಂಡಿತ ಗೆಲ್ತೀನಿ, ನೀವು ಅವಕಾಶ ಮಾಡಿಕೊಟ್ರೆ ನಿಲ್ತೀನಿ ಅಂದರು. ನಿಮ್ಮ ಒಪ್ಪಿಗೆ ಕೊಟ್ಟರೆ ಹೇಳಿದ್ದವನು. ದಯವಿಟ್ಟು ಇದನ್ನು ನಾನೇನು ಹೇಳ್ತಾ ಇದ್ದೀನಿ ಸೂಕ್ಷ್ಮವಾಗಿ ತಿಳ್ಕೊಳ್ಳಿ. Yediyurappa ನವ್ರು ಹೇಳಿದ್ರು, ನಿನಗೆ ಹಾವೇರಿ ಟಿಕೆಟ್ ಕೊಡ್ಸೋ ಜವಾಬ್ದಾರಿನೂ ನಂದೇ, ಹಾವೇರಿ ಜಿಲ್ಲೆಯಲ್ಲಿ ಓಡಾಟ ಮಾಡಿ ಗೆಲ್ಸೋ ಜವಾಬ್ದಾರಿನೂ ನಂದೇ. ಸರಿ, ಓಡಾಡಕ್ಕೆ ಶುರು ಮಾಡ್ದ Kantesh. ಇವತ್ತು Kantesh ಹಾವೇರಿ ಜಿಲ್ಲೆಯಲ್ಲಿ ಲೋಕಸಭೆ ಚುನಾವಣೆ ನಿಂತಿದ್ರೆ ನೂರಕ್ಕೆ ನೂರು ಗೆಲ್ತಿದ್ದ. ಆದರೆ ಟಿವಿನಲ್ಲಿ ಬಂತು, ಹಠ ಹಿಡಿದಿದ್ದಾರೆ ಹಾವೇರಿಗೆ ಬೊಮ್ಮಾಯಿಗೆ, ಚಿಕ್ಕಮಗಳೂರಿಗೆ ಹೆಸರೇ ಬರಲ್ಲ, ಶೋಭಾ.
ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಏನ್ ಸರ್ ಹಿಂಗೆ ಹಿಂಗೆ ಮಾಡಿದ್ದಾರೆ, ಏನ್ ಸರ್ ಹಿಂಗಾಗಿದೆ, ಇಡೀ ಜಿಲ್ಲೆ ಅಲ್ಲ ರಾಜ್ಯದಿಂದ ಅನೇಕ ಕಡೆಯಿಂದ ಫೋನ್ ಬರಕ್ ಶುರು ಆಯ್ತು. Yediyurappa ನವ್ರು ಹಂಗೆ ಹೇಳಕ್ ಸಾಧ್ಯ ಇಲ್ಲ, ಟಿವಿನಲ್ಲಿ ಬೇಕಾದಷ್ಟು ಬರ್ತಾ ಇರುತ್ತೆ, ತಲೆ ಕೆಡ್ಸ್ಕೋಬೇಡಿ, ಅವರೇ ಹೇಳಿದ್ದಾರೆ ಟಿಕೆಟು ಕೊಡಿಸ್ತೀನಿ, ಗೆಲ್ಸೋದು ಓಡಾಡಿಸ್ತೀನಿ ಅಂತ, ಅವ್ರ ಮಾತು ನಂಬಬೇಕಾಗತ್ತೆ. ಸಮಾಧಾನ ಮಾಡಿದೆ. ಆದರೆ ಇಲ್ಲಿ ಬಂದಾಗ ಅನೇಕ ನಮ್ಮ ಹಿರಿಯರು, ಎಲ್ಲ ಸಮಾಜದ ಪ್ರಮುಖರು, ಎ ಜೆ ರಾಮಚಂದ್ರ, ನಟರಾಜ ಎಲ್ಲರೂ ಕೂಡ ಅವ್ರ ಮನೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಇನ್ನೆಲ್ಲ ಸಮಾಜದ ಪ್ರಮುಖರು, ತಮಿಳ್ ಪ್ರಮುಖರು ಇದ್ದಾರೆ, ಬ್ರಾಹ್ಮಣರ ಸಮಾಜದವ್ರು ಇದ್ದಾರೆ, ಎಲ್ಲರೂ, ನಾನು ವಿವರಕ್ಕೆ ಹೋಗಲ್ಲ. ಅವರೆಲ್ಲರಿಗೂ Yediyurappa ನವ್ರು ಹೇಳಿದ್ದು ಒಂದೇ ಮಾತು, ನಾನು ಇನ್ನೂ ಪ್ರಯತ್ನ ಮಾಡ್ತಾ ಇದ್ದೀನಿ, ಸಾಧ್ಯವಾದರೆ ಈಶ್ವರಪ್ಪನ್ನು ಡೆಲ್ಲಿಗೆ ನಾನು ಕರ್ಕೊಂಡು ಹೋಗ್ತೀನಿ, ಅಮಿತ್ ಶಾ ಭೇಟಿ ಮಾಡಿಸ್ತೀನಿ. ಟಿವಿನಲ್ಲಿ ಬಂದಿದ್ದು ಸತ್ಯ ತಾನೆ? ನಾನೇನಾದ್ರು ಹೇಳ್ತಾ ಇರೋದು ವ್ಯತ್ಯಾಸ ಇದ್ರೆ ಹೇಳಬೇಕು. ನಾನು ರಾಜಕೀಯ ಮಾಡೋದಕ್ಕೋಸ್ಕರ ವೈಯಕ್ತಿಕ ಸ್ವಾರ್ಥ ರಾಜಕಾರಣಕ್ಕೆ ನಿಮ್ಮನ್ನೆಲ್ಲ ಕರೆದಿಲ್ಲ. ನಾನೇನೇ ತಗೊಂಡ್ರು ಕೂಡ ಒಳ್ಳೇದು ಅಂತ ಕೆಲವರು ಹೇಳಿದ್ರಿ, ಮೋದಿ ಬಗ್ಗೆನೂ ಯೋಚನೆ ಮಾಡಿ ಅಂತಲೂ ಕೆಲವರು ಹೇಳಿದ್ರಿ. ನೀವು ನಾನು ಕೂತ್ ಚರ್ಚೆ ಮಾಡ್ತೀರಂತ ಸಭೆ ಇದು.